ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ಈ ಕೊಲೆ ಪ್ರಕರಣವನ್ನ ಯಾವಾಗ ಕೊಲೆ ಆಗಿದೆ ಆ ದಿನದಿಂದ ಇದರಲ್ಲಿ ಪಲ್ಲವಿಯವರ ಮಾನಸಿಕ ಸ್ಥಿತಿಯ ಬಗ್ಗೆ, ಅವರ ಮಗಳಾದ ಕೃತಿಯವರ ಮಾನಸಿಕ ಸ್ಥಿತಿಯ ಬಗ್ಗೆನೇ ಚರ್ಚೆ ಆಗುತ್ತಾ ಆ ದೃಷ್ಟಿಕೋನದಲ್ಲೇ ಈ ವಿಚಾರವನ್ನ, ಈ ಕೊಲೆಯ ವಿಚಾರವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಪ್ರಕರಣವನ್ನ ಇನ್ನೊಂದು ದೃಷ್ಟಿಕೋನದಿಂದ ತನಿಖೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಎರಡನೇ ಉದ್ದೇಶ ಏನಂದ್ರೆ, ಕರಾವಳಿಯವರಿಗೆ ಗೊತ್ತಿರುವಂತೆ ಸೌಜನ್ಯ ಹೆಗಡೆಯವರ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರು ಬಹಳ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕಾಗಿ ಬಂತು. ಕೊನೆಗೆ ಅದು ಬೇರೆ ಆಂಗಲ್ ಅಲ್ಲಿ ಹೋಗಿ ಅವರ ಬಿಡುಗಡೆ ಆಯ್ತು ಬೇರೆ. ಸೊ ಅದೇ ರೀತಿ ಶ್ರೀಮತಿ ಪಲ್ಲವಿ ಅವರು, ಅಂದ್ರೆ ಓಂ ಪ್ರಕಾಶ್ ಅವರ ಪತ್ನಿಯವರು ಸಹ ಜೈಲಲ್ಲಿ ಕೊಳೆಯಬಾರದು ಎನ್ನುವುದು ಈ ಪತ್ರಿಕಾಗೋಷ್ಠಿಯ ಎರಡನೇ ಉದ್ದೇಶ. ಮೂರನೇದಾಗಿ, ಈ ಕೊಲೆ ಆದಾಗಿನಿಂದ, ಅಂದ್ರೆ ಒಂದು ಇಲಾಖೆಯ ಅತ್ಯಂತ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಯ ಕೊಲೆಯಾಗಿರುವಂಥದ್ದು. ಅಧಿಕಾರದಲ್ಲಿ ಇದ್ದವರು ಈಗ ನಿವೃತ್ತರಾಗಿದ್ದಾರೆ. ಅವರೊಂದಿಗೆ ಬಹಳಷ್ಟು ಮಂದಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಕೆಲಸ ಮಾಡಿದವರಾಗಿರ್ತಾರೆ. ಅವರಿಗೆ ಈಗ ಒಂಥರ ಭಯದ ಸ್ಥಿತಿ ನಿರ್ಮಾಣವಾಗಿದೆ. ಅವರು ಬಹಳ ಮಂದಿ ಸಿಬ್ಬಂದಿಗಳು ನನಗೆ ಕರೆ ಮಾಡಿಬಿಟ್ಟು ತಮ್ಮ ಭಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಹೇಗೆ, ಮನೆಯವರನ್ನು ಎಷ್ಟು ನಂಬುವುದು ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಅವರ ಸ್ಥೈರ್ಯವನ್ನು ಸಹ ತುಂಬಿಸುವ ನಿಟ್ಟಿನಿಂದ, ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಅನ್ನುವುದು, ಪೊಲೀಸ್ ಇಲಾಖೆಯ ಮೇಲೆ ಸಮಾಜದಲ್ಲಿರುವ ಜನರೆಲ್ಲರೂ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವರೇ ಧೈರ್ಯವನ್ನು ಕಳೆದುಕೊಂಡ್ರೆ ಕಷ್ಟ ಆಗುತ್ತೆ ಅನ್ನುವ ಉದ್ದೇಶದಿಂದ ಅವರ ಸ್ಥೈರ್ಯವನ್ನ, ಮನೋಧೈರ್ಯವನ್ನ ಹೆಚ್ಚಿಸುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಪ್ರಶ್ನೆಗಳೇನಾದ್ರೂ ಇದ್ರೆ.
ಇಲ್ಲ, ನೀವು ಏನು ಹೇಳಲಿಕ್ಕೆ ಉದ್ದೇಶಿಸಿದ್ರು ಅಂತ ಗೊತ್ತಾಗಿಲ್ಲ.
ಈ ಸ್ಥಿತಿ ಯಾಕೆ ಎತ್ತಾ ಇದ್ದೀರಿ ನೀವು?
ಮೈಕ್ ಆನ್
ನಿಮ್ಮ ಈ ಅವರ
ಮೈಕ್ ಆನ್ ಮಾಡಿ.
ಅವರು ಕೊಲೆ ಮಾಡೋದು.
ಜೀವನ್, ಮೈಕ್.
ಪಲ್ಲವಿಯವರು ಎತ್ತಬಹುದಾಗಿತ್ತು ಅಥವಾ.
ಇದು ಮುಖ್ಯವಾಗಿ ನಾನು ಇದನ್ನ ಅಡ್ರೆಸ್ ಮಾಡ್ಲಿಕ್ಕೆ ಉದ್ದೇಶ ಏನು ಅಂತ ಹೇಳಿದ್ರೆ, 2016ರಲ್ಲಿ 2 ಬಾರಿ ನನ್ನ ಇಶ್ಯೂವನ್ನ ಮೀಡಿಯಾದವರೇ ರೈಸ್ ಮಾಡಿದ್ರು. ಆಗ ಇಲಾಖೆಯವರು ರೈಸ್ ಮಾಡಿದಲ್ಲ, ಸರ್ಕಾರ ರೈಸ್ ಮಾಡಿದಲ್ಲ, ಇಶ್ಯೂವನ್ನ ಮೀಡಿಯಾ ರೈಸ್ ಮಾಡಿದ್ರು. 2016ರ ಜನವರಿಯಲ್ಲಿ ಮೊದಲ ಬಾರಿಗೆ ಒಂದು ಕೊಲೆ ಪ್ರಕರಣದ ವಿಚಾರದಲ್ಲಿ ಹೇಳಿದ್ರು. ನನ್ನನ್ನ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದಾಗ ಇವರೇ ಆಗ DG and IGP ಆಗಿದ್ರು. ಅವರು ನನ್ನನ್ನ ಟ್ರಾನ್ಸ್ಫರ್ ಮಾಡಿಸಿದ್ರು. ಆ ವಿಷಯ ಮೀಡಿಯಾದಲ್ಲಿ ಚರ್ಚೆ ಆಯಿತು. ಆ ನಂತರ 6 ತಿಂಗಳಲ್ಲಿ ಇಲಾಖೆ ತುಂಬಾ ಕಷ್ಟ ಅನುಭವಿಸಿದ ನಂತರ ನಾನು ರಿಸೈನ್ ಮಾಡಬೇಕಾಗಿ ಬಂತು.
ನಮಗಾದ ಕಷ್ಟವನ್ನು ನಾನು ಡೆಲ್ಲಿಯವರೆಗೂ ಹೋಗಿ ಎಲ್ರಿಗೂ, ವಿವಿಧ ರಾಜಕಾರಣಿಗಳನ್ನ ಭೇಟಿಯಾಗಿ ಎಲ್ರಿಗೂ ದೂರು ಕೊಟ್ಟಿದ್ದೆ. ಗೃಹ ಮಂತ್ರಿ ರಾಜನಾಥ್ ಸಿಂಗ್, ದಿಗ್ವಿಜಯ್ ಸಿಂಗ್ ಅವರನ್ನು ಭೇಟಿಯಾಗಿದ್ದೆ. ಚುನಾವಣಾ ಆಯುಕ್ತರನ್ನು ಭೇಟಿಯಾಗಿ ನಾನು ಅವರಿಗೆ ದೂರು ಕೊಟ್ಟಿದ್ದೆ. ಈಗ ಡಿಜಿ ಅವರ ಆಡಿಯೋವನ್ನ ನಾನು ನಮ್ಮ ಮೀಡಿಯಾದಲ್ಲಿ ಅತ್ಯಂತ ದೊಡ್ಡ ಕಂಚಿನ ಕಂಠ ಇರುವ ಅರ್ನಬ್ ಸ್ವಾಮಿ ಅವರನ್ನೇ ನಾನು ರಿಲೀಸ್ ಮಾಡಿಸಿದ್ದೆ. ಕಾಕತಾಳೀಯ ಅದು. ಅದು ಪತ್ರಕರ್ತರ ಕೆಪಾಸಿಟಿ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಆಗಿತ್ತು. ಪ್ರೇಮಶ್ರೀ ದೇವಿ ಅನ್ನುವ ಒಬ್ಬ ಪತ್ರಕರ್ತೆ ನನ್ನ ಬಳಿ ಬಂದಿದ್ದು, ನಾನು ರಾಜನಾಥ್ ಸಿಂಗ್ ಅವರಿಗೆ ಕೊಟ್ಟ ದೂರನ್ನ ಮತ್ತೆ ನರೇಂದ್ರ ಮೋದಿ ಅವರಿಗೆ ಅಡ್ರೆಸ್ ಮಾಡಿದ ದೂರನ್ನ ನೀವು ಮೀಡಿಯಾಗೆ ಬಿಡುಗಡೆ ಮಾಡಿ ಅಂತಷ್ಟೇ ಹೋಗಿದ್ದು ನಾನಲ್ಲಿ. ಆದ್ರೆ ಅವರು ಮಾತಾಡ್ತಾ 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 ನನ್ನ ಹತ್ರ ಇದ್ದ ಅವರ ಚಾಕಚಕ್ಯ ನನ್ನ ಆಡಿಯೋಗಳನ್ನ, 3 ಆಡಿಯೋಗಳನ್ನ ತಗೊಂಡಿದ್ರು. ಆಗ ರಿಲೀಸ್ ಮಾಡಿದ್ ನಾನು ಇವ್ರದ್ದು ಯಾರು ಓಂ ಪ್ರಕಾಶ್ ಅವರ ಆಡಿಯೋ, PT Parameshwar Naik ಅವರ ಆಡಿಯೋ ಮತ್ತೆ ಮುರುಗನ್ ಅವರ ಆಡಿಯೋವನ್ನ ರಿಲೀಸ್ ಮಾಡಿದ್ದೆ. ಅವರಲ್ಲಿ ಒಬ್ಬರು ಇವತ್ತು ಕೊಲೆ ಆಗಿದ್ದಾರೆ. ಮೇ ಬಿ ನೀವು 2016ರಲ್ಲಿ ಒಂದು ಚಿಕ್ಕ ಗೆಡ್ಡೆಯಾಗಿ ಬೆಳೆದ ವಿಷಯವನ್ನ ನೀವು ಆಗ್ಲೇ ಅಡ್ರೆಸ್ ಮಾಡ್ತಿದ್ರೆ ಒಬ್ಬ ವ್ಯಕ್ತಿಯು ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ.
ಏನ್ ಅಡ್ರೆಸ್ ಮಾಡ್ಬೇಕಾಯ್ತು ಅವಾಗ? ಅವಾಗ ಏನ್ ಅಡ್ರೆಸ್ ಮಾಡ್ಬೇಕಾಯ್ತು?
ಅವರನ್ನು ಕರೆದು ಒಂದು ಮೆಕ್ಯಾನಿಸಮ್ ಇರ್ಬೇಕಿತ್ತಲ್ಲ, DGP and IGP ಅನ್ನ ಕ್ವಶನ್ ಮಾಡುವವರು ಯಾರು ಕ್ವಶನ್ ಮಾಡಿದಿರಿ?
ಅಲ್ಲ, ಈ ಪ್ರಕರಣದಲ್ಲಿ ನೀವು ಹೇಳಿದ್ರೆ ಅವರು ಜೈಲಿನಲ್ಲಿ ಕೊಳೆಯಬಾರ್ದು ಅಂದರೆ ಅವರು ಇದರಲ್ಲಿ ಅಮಾಯಕ.
ಹೌದು,
ಅಂತ. ಮತ್ತೆ ಇದಕ್ಕೆಲ್ಲ ಸಪೋರ್ಟ್ ಆಗಿ ಸಿದ್ದರಾಮಯ್ಯ, ಪರಮೇಶ್ವರ್ ಹಾಗೇನೆ UT Khader ಅವರು ಇದ್ದಾರೆ ಅಂತ ಆಗುತ್ತೆ.
ಅಲ್ಲಿ ಒಂದು ಕೆಲವೊಂದು ವಿಚಾರಗಳಿವೆ. See, this is my first press meet. ನಿಲ್ಲೋದಿಲ್ಲ ಅಷ್ಟೇ. ಯಾವತ್ತೇ ಅಡ್ರೆಸ್ ಮಾಡಿದ್ದೇನೆ ನೀವು ಮಾಡ್ಲಿಲ್ಲ, ನಾನ್ ಮಾಡ್ತೇನೆ. ನಾನು ಕುತ್ಕೊಂಡು ಪತ್ರಗಳನ್ನು ಬರಿತಾ ಇದ್ದಿದ್ದಷ್ಟೇ. ಎಲ್ಲ ಪತ್ರಗಳು ಒಂದೊಂದೇ ಹೊರಗೆ ತರ್ತೀನಿ. ಆವಾಗ ಇದು ಏನ್ ಮಾತಾಡ್ತಾರೆ ನೋಡೋಣ. ನಾನೀಗ DGP ಮತ್ತು IGP ಆಗಿರುವ ಅಲೋಕ್ ಮೋಹನ್ ಅವರಿಗೆ ಬರೆದ ಪತ್ರವನ್ನ ಅವರು ಅಫಿಷಿಯಲಿ CCBಯ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಕೊಡ್ಲೇಬೇಕು. ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಏನ್ ಮಾಡ್ತಾರೆ ನೋಡೋಣ. ಪಲ್ಲವಿ ಮತ್ತು ಕೃತಿಯನ್ನು ಎಳೆದು ತಂದ ಹಾಗೆ ಅವರನ್ನ ಕೃತಿಯನ್ನ ಮತ್ತೆ ಮಾನಸಿಕ ಆಸ್ಪತ್ರೆಗೆ ಸೇರಿಸಿದ ಹಾಗೆ DGP ಅವರು ಮತ್ತೆ CCB ಇವರು ಇನ್ವೆಸ್ಟಿಗೇಷನ್ ಆಫೀಸರ್ ಸಿದ್ದರಾಮಯ್ಯ ಅವರನ್ನ UT ಖಾದರನ್ನ ವಿಚಾರಣೆ ಮಾಡ್ತಾರೆ ಅಂತ ನೋಡ್ಬೇಕು ನನಗೆ. ಅಂದ್ರೆ ನೀವು ಜೈಲಿಗೆ ಕಳಿಸೋದು ಬೇಡ, ವಿಚಾರಣೆ ಮಾಡಿ. ನೀವು ಕನೆಕ್ಷನ್ ಇದೆ ಏನು ಅಂತ ಗೊತ್ತಾಗುತ್ತೆ. ಮೊದಲು ಬಡವರನ್ನ ಎಲ್ಲ ಹೇಳ್ಕೊಂಡು ಬಂದು ನೀವು ಹೇಗೆ ತನಿಖೆ ಮಾಡಿ ಅವರನ್ನ ಜೈಲಿಗೆ ಕಳಿಸ್ತೀರಿ. ಆಮೇಲೆ ಈಗ ಆಫೀಸರ್ ವರೆಗೂ ಬಂದಿದೆ, IPS officer ವರೆಗೂ, ಅವರ ಮನೆಯೊಳಗೂ ಬಂದ್ಬಿಟ್ಟಿದೆ. ನಿಮ್ಗೆ ಅಷ್ಟೇ ತಾಕತ್ತಿದೆಯಾ ಪೊಲೀಸರಿಗೆ ರಾಜಕಾರಣಿಗಳನ್ನ ತಗೊಂಡೋಗಿ ಜೈಲಿಗೆ ಹಾಕ್ಲಿಕ್ಕೆ ಅಥವಾ ಅವರನ್ನ ವಿಚಾರಣೆ ಮಾಡಿ ನೀವು, ಅಷ್ಟು ಸಾಕು ನಂಗೆ.
ನೀವು ಇದನ್ನ ಟೂ ಅಲ್ಲಿ ಈಗಿನ ಆಗಿದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಒಂದು ಇನ್ನೂ ಹಂತಕ್ಕೆ ಇನ್ನೂ ಅದು ಆಗ್ತಾ ಇದೆ.
ಇನ್ವೆಸ್ಟಿಗೇಷನ್ ನ ಉದ್ದೇಶ ಏನಂತ ಹೇಳಿದ್ರೆ ಕ್ಲಿಯರ್ ಕಟ್ ಆಗಿ ಇದೇ ಫ್ಯಾಕ್ಟ್ ಅಂತ ಪ್ರೂವ್ ಮಾಡುವಂತದ್ದು. ಇದನ್ನ ಕೊಟ್ರೆ ಏನ್ ಮಾಡ್ತಾರೆ? ಇದನ್ನ ನಾನು ಹೇಳಿದ್ದೇನೆ, ಸಾಕಷ್ಟು ಪುರಾವೆ ಇದೆ ಅಂತ ಹೇಳಿ. ಈಗ ಅವ್ರ ಹತ್ರ ಇರೋ ಪುರಾವೆ ಏನು? ಸಾಕಷ್ಟು ಪುರಾವೆ ಏನ್ ಪುರಾವೆ? ಅದನ್ನ ಬಿಡುಗಡೆ ಮಾಡಿ. ಹಾಗಾದ್ರೆ ಸಾಕಷ್ಟು ಪುರಾವೆ ಅಂತ ಮೀಡಿಯಾದ ಮುಂದೆ ಹೇಳಿದ್ರೆ ಆಯ್ತಾ? ಅವರನ್ನ ಯಾರನ್ನು, ಪಲ್ಲವಿ ಅವರನ್ನ ಅರೆಸ್ಟ್ ಮಾಡಿದ್ರಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ ಕೂಡಲೇ ವಿಚಾರಣೆ ಆದ ನಂತರ ನೀವು ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸ್ತೀರಿ. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಹೇಳಿ? ಫಿಸಿಕಲಿ ಪೊಲೀಸರು ಏನೋ ಟಾರ್ಚರ್ ಮಾಡಿದ್ರೆ ಅಂತ ಪರಿಶೀಲಿಸುವುದು. ಟಾರ್ಚರ್ ಮಾಡಿದ್ರೆ ಅವ್ರು ಎಲ್ಲಿಯಾದ್ರೂ ಜೈಲಲ್ಲಿ ಸತ್ತರೆ ನಾಳೆ ಸರ್ಕಾರದ ಜವಾಬ್ದಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ. ಅದೇ ರೀತಿ ಇನ್ನೊಂದು ಕಡೆ ಆಕೆ ಅವರ ಯಾರೇ ಆರೋಪಿ ಪೊಲೀಸರು ಕೊಟ್ಟ ಟಾರ್ಚರ್ ಇಂದ ಮೆಂಟಲಿ ಡಿಸ್ಟರ್ಬ್ ಆಗಿ ನಾಳೆ ಪೊಲೀಸ್ ಸ್ಟೇಷನ್ ಇಲ್ಲಿ ಜೈಲಲ್ಲಿ ಸುಸೈಡ್ ಮಾಡ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದು. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದ ನಂತರ ಆ ರಿಪೋರ್ಟ್ ಮೇಲೆ ಅವರನ್ನ ಜೈಲಿಗೆ ಕಳಿಸುವಂತದ್ದು. ಇವರು ತನಿಖಾಧಿಕಾರಿ ಅವರನ್ನ ಜೈಲಿಗೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿ ಆಗಿದೆ ಆಲ್ರೆಡಿ. ಅದು ಯಾರ್ದು? ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಿ ಮೆಡಿಕಲ್ ಆಫೀಸರ್ ನ ಇದರ ಮೇಲೆ. ಆ ನಂತರ ಅದು ಹೇಗೆ ನೀವು ಮಾನಸಿಕ ಅಸ್ವಸ್ಥರು ಅಂತ ಹೇಳ್ತೀರಿ?
ನೀವು ಡಿಪೆಂಡ್ ಮಾಡ್ತಾ ಇದ್ದೀರಾ ಅವ್ರಿಗೆ?
ನಾನು ಅವರನ್ನು ಡಿಫೆಂಡ್ ಮಾಡ್ತೇನೆ. ಅವ್ರು ಮಾಡ್ಲಿಲ್ಲ ಅಂತ ನಾನು ಡಿಫೆಂಡ್ ಮಾಡ್ತೇನೆ.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ವಕಾಲತ್ತು ಕೊಟ್ಟಿದ್ದಾರಾ ಹೇಗೆ?
ಇಲ್ಲ, ಆತರ see, it is not that is
ಅಲ್ಲ ಅಲ್ಲ, ಅಂದ್ರೆ ಈಗ ನೀವೇ ಅಂದ್ರೆ ಈಗ ನೀವು you are advocate ನಾವು.
see, ನಾನು ಮೀಡಿಯಾದ ಮುಂದೆ ನನಗೊಂದು ಬಾರಿ ಅನ್ಯಾಯ ಆಗಿದೆ and this was the DGP, same DGP ಇದ್ರು ಅಂತ ಹೇಳ್ತಾ ಇರೋದು. ನಾನು ಬೇಕಾದ್ರೆ ವಿಟ್ನೆಸ್ ಆಗ್ತೇನೆ, ನನಗೂ ಅನ್ಯಾಯ ಆಗಿರುವಂತದ್ದು and I can prove this ಅಂತೇಳಿ. ನಾನು ಈಗ ಅಮೆಚೂರ್ ವಕೀಲರು ಸಾಹೇಬ್ರೆ, ನಾನು ಹೇಗೆ ಅಷ್ಟು ದೊಡ್ಡ ಸುಪ್ರೀಂ ಕೋರ್ಟ್ ಅಲ್ಲಿ ಅಥವಾ ಹೈಕೋರ್ಟ್ ಅಲ್ಲಿ ಎಲ್ಲ ನಾನು ವಾದ ಮಾಡಿದ್ರೆ ಆಗುತ್ತಾ ಹೇಳಿ?
ಅಲ್ಲ, ಬಟ್ ಸ್ಟಿಲ್ you ನೀವು ಅವ್ರ ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ ಅಲ್ಲಿ ಇದ್ದೀರಾ ಹಾಗೆ ಆಗ್ತದೆ.
ಇಲ್ಲ, ನಾನು ಇಲ್ಲಿ ಉಡುಪಿಯಲ್ಲಿ ಇರೋದು.
Ma'am, you are saying you have sufficient evidence to prove that there is PFI involvement. In this press note also you are saying.
S, ನಿಮ್ ಕ್ವಶನ್ ಅರ್ಥ ಆಗ್ತಿಲ್ಲ ಅಂದ್ರೆ ಹೇಳಿದ್ರೆ PFI involvement ಈ
You are saying.
ನೀವು
ಮಾಡ್ರಲ್ಲಿ ಇದೆ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ಹತ್ರ
100%.
ಅಲ್ಲ, ಮಗನೇ ಕೇಸ್ ಕಂಪ್ಲೇಂಟ್ ಮಾಡಿದ ನಿಮಗೆ?
PFI agent ಇವರೆಲ್ಲ ಮೆಂಬರ್ಸ್ ಸೇರ್ಬಿಟ್ಟು ಪ್ರೆಸ್ ನೋಟ್ ಓದಿಲ್ವಾ ಸರ್ ನೀವು? ಎಂತ ಹೇಳಿದೆ ನಾನು?
So you have submitted it to the DGP?
ಅವರ ಮೇಲೆ ಬೆದರಿಕೆ ಇರ್ಬೋದಾರ ನಿಮ್ಗೆ? ಆ
You have submitted it to the DGP?
Letter ಬರ್ದಿದ್ದೇನೆ ನಾನು.
You are saying evidence also, ಪುರಾವೆಗಳನ್ನು.
S, ನಾನು ಒಂದು ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾನು ಕೆಲವೊಂದು ಪತ್ರಗಳನ್ನ ಕೆಲವು ದಿನಗಳಿಂದ ಬರಿತಾ ಇದ್ದೆ ಇದೇ ವಿಚಾರವಾಗಿ, ನನ್ನ ವಿಚಾರವಾಗಿ.
ಎಸ್ಪೆಷಲಿ ಯಮುನಪ್ಪ ಕೊಲೆ ಪ್ರಕರಣವನ್ನ ನಾನು CBI ತನಿಖೆ ಕೊಡಿ ಅಂತ ಹೇಳಿ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ನೀವು ಮೇ ಬಿ ಹಿಂದೆ ಹೋಗ್ಬೇಕಾಗುತ್ತೆ ಯಮುನಪ್ಪ ಕೊಲೆ ಪ್ರಕರಣದ ವಿಚಾರವಾಗಿ, ಅಲ್ಲಿ ಏನಾಗಿತ್ತು ಅಂತ ಹೇಳಿ ವಿಚಾರ. ಸೊ ಅದನ್ನ ನೀವು ನೋಡ್ತಾ ಹೋದ್ರೆ ಇದೆಯಲ್ಲ, you will get the idea that Valmiki ಸಮುದಾಯದವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೆಯಲಾಗಿದೆ ಅಂತ ಹೇಳಿ ಹೇಳ್ಬಿಟ್ಟು ಪಬ್ಲಿಸೈಸ್ ಆಗಿ ನಾನೇ ಮತ್ತು ನನ್ನ ಇಡೀ ಸಬ್ ಡಿವಿಷನ್ ನ ಪೊಲೀಸರು ಒಂದು ತಿಂಗಳು ಕೋಮು ಗಲಭೆಯ ಬಂದೋಬಸ್ತನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಫೈನಾನ್ಸ್ ಮಾಡಿದ್ದು ಏನಾದರೂ ಕೋಲ್ಕತ್ತಾದ ಒಂದು ಫೈನಾನ್ಸ್ ಏಜೆನ್ಸಿ ಅವರು ಏನಾದ್ರು ಫೈನಾನ್ಸ್ ಮಾಡ್ತಾ ಇದ್ರ ಅನ್ನೋ ವಿಚಾರವಾಗಿ ಸಹ ನಾನು ತನಿಖೆ ಮಾಡ್ತಾ ಇದ್ದೆ. ಸೊ ಇದೆಲ್ಲ ಅಂಶವನ್ನ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪ್ರಕರಣದ ತನಿಖೆಯನ್ನ ನನ್ನಿಂದ ತಗೊಂಡ್ಬಿಟ್ಟು CIDಗೆ ವರ್ಗಾವಣೆ ಮಾಡಿದ್ರು. 2019ರಲ್ಲಿ CID ಅವರು ಆ ಪ್ರಕರಣದ ತನಿಖೆ ಮಾಡಿ ಆರೋಪಿ ಪತ್ತೆಯಾಗಿಲ್ಲ ಅಂತ ಸಿ ರಿಪೋರ್ಟ್ ಅನ್ನ ಕೋರ್ಟ್ಗೆ ಕೊಟ್ಟಿದ್ದಾರೆ. ಸೊ ತನಿಖೆ ಆಯ್ತು. ನಾನು ಅಲ್ಲಿಯೂ ಹೇಳ್ತೇನೆ ಅವಾಗ ಮೇ ಬಿ ಆ CID ಅವರೇ ಇದ್ದಾರಲ್ಲ, ಅವರು ಸಹ PFI ಇಂದ ರಿಕ್ರೂಟ್ ಆಗಿರ್ಬೋದು ಅಂತ ನಂಗೆ ಸಂಶಯ ಇದೆ.
ನಿಮ್ಮ ಈ ಆರೋಪದಲ್ಲಿ ಒಂದು ಹೇಳ್ತೀರಿ, PFI ಅವರನ್ನು ನೇಮಕ ಅವರ ಟೈಮಲ್ಲಿ ಆಗಿರ್ಬೋದು. ಈಗ ಅವರನ್ನ ಕೊಲ್ಲುವಂತ ಉದ್ದೇಶ ಏನು ಬರುತ್ತೆ? ನೀವು ಹೇಳಿದ್ದನ್ನೇ ಒಪ್ಕೊಂಡು ಅದೇ ಈಗ PFIನವ್ರು ಯಾಕೆ ಕೊಲ್ಬೇಕು?
ಈಗ ಅವರು ರಿಟೈರ್ಡ್.
PFI ಅವರು ಕೊಲ್ಬೇಕು ಯಾಕೆ?
ಸಿ ಆಗ್ಬೇಕಾದ ಕೆಲಸ ಆಗದೆ ಇದ್ರೆ ಮತ್ತೆಂತ ಮಾಡುದು?
ಈಗ ಅವ್ರು ರಿಟೈರ್ಡ್ ಅಲ್ಲ.
ರಿಟೈರ್ಡ್ ಅದೇ ಹೇಳಿದ್ದು, ರಿಟೈರ್ಡ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ DGP ಮತ್ತೆ IGP ಈಗ ಇರುವವರು ಅಲೋಕ್ ಮೋಹನ್, ಆದ್ರೆ ಇನ್ಫ್ಲೂಯೆನ್ಸ್ ಮಾಡ್ಬೋದಲ್ಲ. ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಾಗ ಏನೋ ಎಲ್ಲ ವಾಗ್ಯುದ್ಧ ಆಗಿರ್ಬೋದು, ಅವರ ವಾಗ್ವಾದ ಆಗಿರ್ಬೋದು. ವಾಗ್ವಾದ ಆಗಿ ಏಕೆ ಮರ್ಡರ್ ಮಾಡಬಾರ್ದು ಅಂತ ಹೇಳಿದ್ಯಾ?
ಅಲ್ಲ, ಹಾಗಾದ್ರೆ ಅಲೋಕ್ ಮೋಹನ್ ಅವರಿಗೆ ಇವರು ಇನ್ಫ್ಲೂಯೆನ್ಸ್ ಮಾಡುವಷ್ಟು ಇದಿದ್ರೆ, ಕೆಪಾಸಿಟಿ ಇದ್ದ ಅವರಿಗೆ ಓಂ ಪ್ರಕಾಶ್ ಅವರು?
ರಿಟೈರ್ಡ್ DGಗೆ ಗೌರವ ಇರೋದಿಲ್ಲ. ಈಗ ಮಾಜಿ DYSP ಅಂತ ನನ್ನನ್ನು ಯಾರು ಪೊಲೀಸರು ಗೆಣಸಿಲ್ಲ ಅಂತ ಅನ್ಕೊಂಡಿದ್ದೀರ ನೀವು?
ರಿಟೈರ್ಡ್ DG ನಿಮ್ಗೂ ಅಲ್ಲಲ್ಲ ಮೇಡಮ್, ನಿಮ್ಗೂ ಗೊತ್ತಿದೆ, ಪೊಲೀಸ್ ಆಫೀಸರ್ಸ್ ಒಂದ್ಸಲ ರಿಟೈರ್ಡ್ ಆದ ನಂತರ ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಎಷ್ಟು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರುತ್ತೆ. ಜಾಸ್ತಿಯಾಗಿ ಅವರ ಹತ್ರ ಜಾಸ್ತಿ ಆಗಿದೆ ಮಾಡಲ್ಲ, ಎಂಟರ್ಟೈನ್ ಮಾಡಲ್ಲ.
ನೋಡಿ, ರಿಟೈರ್ಡ್ DG influence ಮಾಡ್ಬೋದು, ಆದ್ರೆ ಕೆಲಸ ಆಗ್ತಾ ಇಲ್ಲದಿದ್ರೆ ಫ್ರಸ್ಟ್ರೇಷನ್ ಅವ್ರ ಮೇಲೆ ತೆಗೆದಿರ್ತಾರಲ್ಲ. ಈಗ ಈಗಿನ ಸರ್ಕಾರದಲ್ಲಿ ನೀವು ಎಕ್ಸ್ಪರ್ಟ್ಸ್,
ನಾವು ಎಕ್ಸ್ಪರ್ಟ್ಸ್ ಎಲ್ಲ ನಮ್ಗೆ
ಆದ್ರೆ ನನ್ಗೆ ನಿಮ್ಗೆ ನೀವು ನನ್ಗೆ ಟೈಮ್ ಎಷ್ಟು ಕೊಟ್ಟಿದ್ದೀರಾ ಅನ್ನೋದು ಮುಖ್ಯ.
ಅದೆಲ್ಲ ನಮ್ಗೆ
ಹೇಳ್ತಾ ಹೋಗ್ಬೋದು.
ಸರ್, ಮೇಡಮ್, ನಿಮ್ದೆಲ್ಲ ಊಹೆ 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 ಎಲ್ಲೇ ಇದ್ದೀರಿ ನೀವು.
ಸಿಂಪಲ್ ಅದನ್ನ
ಸಿ, ಊಹೆಗಳೇ ತನಿಖೆಗೆ.
ಏನ್ ಎಕ್ಸ್ಪರ್ಟ್ ಮಾಡುತ್ತೀರ ನೀವು?
ಈಗ ಇವರದ್ದು ಏನದು ಸ್ಕಿಜೋಫ್ರೇನಿಯಾ, ಪ್ಯಾರನಾಯ್ಡ್, ಯಾರವರು ಡಾಕ್ಟರ್, ಇನ್ವೆಸ್ಟಿಗೇಷನ್ ಆಫೀಸರ್, ಅದು ಊಹೆ ಅಲ್ವಾ?
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲೇ ಹೇಳುದು.
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಎಲ್ಲಿದೆ? ಹಾಗಾದ್ರೆ ಹೇಗೆ ನೀವು ಪರಪ್ಪನ ಅಗ್ರಹಾರ ಕಳಿಸಿದ್ರೆ? ಮೆಂಟಲ್ ಹಾಸ್ಪಿಟಲ್ ಕಳಿಸಿ. ಪರಸ್ಪರ ಅಗ್ರಹಾರದಿಂದ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಈಗ CCBಯ ಇನ್ವೆಸ್ಟಿಗೇಟರ್ ಆಫೀಸರ್ ಹತ್ರ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಯಾಕೆ?
ಅದು ಯಾರು ಡಿಸೈಡ್ ಮಾಡುದು? ನೀವು ಅದು ನಾವು ಡಿಸೈಡ್ ಮಾಡ್ಲಿಕ್ಕಾಗುತ್ತಾ?
ನಾವು ಡಿಸೈಡ್ ಮಾಡೋದಲ್ಲ, ನಾವು ಪಾಯಿಂಟ್ ಔಟ್ ಮಾಡುವ ಅದನ್ನ ಅವ್ರು ಮಾಡ್ಲಿ.
ಕೋರ್ಟ್ ಇದೆ ಅಲ್ಲ ಅಲ್ಲಿ,
ಮತ್ತೆ
ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಇದೆ, ಕೋರ್ಟ್ ಇದೆ, ಅವ್ರು ಡಿಸೈಡ್ ಮಾಡ್ಬೇಕು. ನಾನು ನೀವು ಡಿಸೈಡ್ ಮಾಡ್ಲಿಕ್ಕೆ ಆಗುತ್ತಾ?
ನಾವು ಧ್ವನಿ ಎತ್ತಿದ್ರೆ ಮಾತ್ರ ಅಲ್ಲ ಅವ್ರಿಗೆ ಕೇಳೋದು. ಈಗ ನಾನು ಮಾತನಾಡೋದಿಲ್ಲ ಅಂದ್ರೆ ವಿಷಯ ತಡ ಆಗ್ತಿತ್ತು ಅಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೆ, ಈಗ ಸ್ವಲ್ಪ ಏನೋ
ನೀವು ಮಾತಾಡಿ, ಮಾತಾಡ್ಬೇಕು.
ನನಗೆ ಗಟ್ಟಿ ಗೋವಿನ ಕಷ್ಟ ಇಲ್ಲ.
ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ ಮಗನೇ ಕಂಪ್ಲೇಂಟ್ ಕೊಟ್ಟರು.
ನಾನ್ ಹೇಳೋದಷ್ಟೇ, ಮಗ ನಾಳೆ ಹೇಳ್ತಾನೆ, ಇಲ್ಲ ನನ್ಗೆ ಹೆದರಿಕೆ ಆಯ್ತು, ಪೊಲೀಸರು ನನ್ನಿಂದ ತಪ್ಪೊಪ್ಪಿಗೆ ಬರ್ತೀರ, ನನ್ನಿಂದ ಸುಳ್ಳು ಕಂಪ್ಲೇಂಟ್ ಅನ್ನು ಬರೆಸ್ಕೊಂಡಾರೆ ಅಂತ ಹೇಳಿದ್ರೆ ಕೋರ್ಟಿದು ಟೈಮ್ ವೇಸ್ಟ್. ಓ, ಇಷ್ಟು ದಿನ ನಾವೆಲ್ಲ ಅಯ್ಯೋ ಡಿಜಿದು ಹೆಂಡತಿನ ಕೊಲೆ ಮಾಡಿದ್ರು ಅಂತ ಹೇಳಿ ಹೆದರಿ ಕೂತ ಪೊಲೀಸರು ಏನ್ ಮಾಡ್ಬೇಕು? ಮನೆಗೆ ಹೋದ್ರೆ ಅವರಿಗೆ ನಿದ್ದೆ ಬರುದಿಲ್ಲ, ಎಲ್ಲಿ ಹೆಂಡತಿ ಒಂದು ಚಾಕು ಹಾಕೋಣ ಅಂತಾನೆ ಕಾಯ್ತಾ ಕೂತಿದ್ದಾರೆ ಈಗ ಅವರು.
ಅದು ಪೊಲೀಸರಿಗೆ ಮಾತ್ರ, ನಾನು ಬೇರೆಯವರಿಗೆ.
ಗೊತ್ತಿಲ್ಲ ಅದು ಏಕಂತ ಹೇಳಿದ್ರೆ ಅದು ಬೇರೆಯವರ ಮರ್ಡರ್ ಆದ್ಮೇಲೆ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನಾಳೆ ಒಬ್ಬ ರಾಜಕಾರಣಿಯ ಮರ್ಡರ್ ಆದ್ರೆ ಆ ನಂತರ ಬೇರೆ ರಾಜಕಾರಣಿಗಳಿಗೆ ಅವರ ಹೆಂಡತಿಯರು ಚೂರಿ ಹಾಕ್ತಾರೆ ಇಲ್ವಾ ಅಂತ ಹೇಳಿ ಕಾಯ್ತಾ ಕೂತ್ಕೊಳ್ಳೋದು ಗೊತ್ತಾಗ್ತದೆ. ಆಗ ಅವ್ರಿಗೆ ನಿದ್ದೆ ಬರ್ತದೆ ಇಲ್ವಾ ಅಂತ ಗೊತ್ತಾಗ್ತದೆ ಅಷ್ಟೇ. ಈಗ ಗೊತ್ತಾಗೋದಿಲ್ಲ. ನಾವು ಕಾಯುವ ಬೇಕಿದ್ರೆ ಲಾಸ್ಟ್ ಟೈಮ್ ನೀವೆಲ್ಲ ಕಾದ್ರಿ ನೋಡಿ. ನಾವು 2009ರಲ್ಲಿ ಧ್ವನಿ ಎತ್ತಿದ್ದು 2016ರಲ್ಲಿ ಪರಿಣಾಮ ಬಿತ್ತು. ಮೇ ಬಿ 2016 2026ರಲ್ಲಿ ಒಬ್ಬ ಮಂತ್ರಿಯ ಕೊಲೆ ಆಗ್ಬೋದು ಹೆಂಡತಿಯಿಂದ. ನಾನು ಹೇಳ್ತೇನೆ, ಆವಾಗ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ಬ್ಯಾನ್ ಆಗಿರೋ PFI members ಗಳು ಕೂತ್ಕೊಂಡ್ಬಿಟ್ಟು ಅದನ್ನು ಸಹ ಮಂತ್ರಿಯ ಹೆಂಡತಿ ಫ್ರಸ್ಟ್ರೇಟೆಡ್ ಆಗಿ ಹಾಗೆ ಸ್ಕಿಜೋಫ್ರೇನಿಯಾ ಇದ್ದಿದ್ರಿಂದ ಕೊಲೆ ಮಾಡಿದಾಳೆ ಅಂತಾನೆ ಹೇಳ್ಬೋದು ಅವರು. ಕಾಯೋಣ, ಮೇ ಬಿ ಕಾಯೋದಕ್ಕಿಂತ ಮಿಗಿಲಾದ ತಪವಿಲ್ಲ ಅಂತ ಹೇಳ್ತಾರೆ. ಅದೇ ಕೆಲಸ ಮಾಡೋದು ಒಳ್ಳೆಯದು.
ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ, ನಿಮ್ಮ ಇದನ್ನ ನಿಮ್ಗಾಗಿದ್ದ ಅನುಭವನ ಇದಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಇಲ್ವಾ ನೀವು? ಅದೇ ಈ ಹಿಂದೆ ಆಗಿದ್ದ ಇದನ್ನ ನೀವು ಈ
ನಾನು ಹಿಂದೆ ಆಗಿದ್ರೆ ಇನ್ಫ್ಲೂಯೆನ್ಸ್ ಮಾಡೋದಲ್ಲ, ಹಿಂದೆ ಆಗಿದ್ದನ್ನ ನೀವು ಅಡ್ರೆಸ್ ಮಾಡ್ತಾ ಇದ್ರೆ ಈಗ ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳುವಂತ.